ನಮಸ್ಕಾರ ಸ್ನೇಹಿತರೆ, ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ವಾತ್ಸಲ್ಯ ಭಾಗ 24. ಅಪಘಾತವೊಂದರಲ್ಲಿ ತನ್ನ ತಂದೆ ತಾಯಿಯನ್ನು ಕಳೆದುಕೊಂಡಿದ್ದ ಲಕ್ಷ್ಮಿ ತನ್ನ ಜೀವನದ ಬಗ್ಗೆ ವಾಸ್ತವ್ನ ಎದುರು ಹೇಳಿಕೊಳ್ಳುತ್ತಿದ್ದಳು. ಲಕ್ಷ್ಮಿಯ ಮಾತುಗಳನ್ನು ಕೇಳಿದ ವಾಸ್ತವ್, ನಿನ್ನ ಬದುಕಲ್ಲಿ ಹೀಗೆಲ್ಲ ನಡೆದಿದೆ ಅಂತ ಗೊತ್ತಿರಲಿಲ್ಲ ಲಕ್ಷ್ಮಿ, ಕ್ಷಮಿಸು. ನಿನ್ನ ತಂದೆ ತಾಯಿಯ ಬಗ್ಗೆ ಕೇಳಿ ನಿನ್ನ ಕಣ್ಣಲ್ಲಿ ನೀರು ತರಿಸ್ಬಿಟ್ಟೆ ಎಂದು ಸ್ನೇಹಿತನೆಂಬ ಸದರದಿಂದ ಅವಳ ಕಣ್ಣುಗಳನ್ನು ಒರೆಸಿ ಸ್ವಲ್ಪ ಧೈರ್ಯ ತಂದುಕೊಂಡು, ಲಕ್ಷ್ಮಿ, ನಾನೊಂದು ಮಾತು ಕೇಳಲಾ ಎಂದು ಆಪ್ಯಾಯತೆಯಿಂದ ಕೇಳಿದನು. ನೀನ್ಯಾಕೆ ಸಾರಿ ಕೇಳ್ತೀಯಾ? ನನ್ನ ಹಣೆಯಲ್ಲಿ ಇಷ್ಟೇ ಬರ್ದಿತ್ತು ಅನ್ಸುತ್ತೆ. ಅದು ಬಿಡು, ಏನೋ ಕೇಳಬೇಕು ಅಂದ್ಯಲ್ಲ ಕೇಳು, ಲಕ್ಷ್ಮಿ ಅಷ್ಟೇ ವಿನೀತವಾಗಿ ಹೇಳಿದಳು. ಲಕ್ಷ್ಮಿ, ನೀನು ನನ್ನನ್ನು ಮದುವೆ ಆಗ್ತೀಯಾ? ವಾಸ್ತವ್ ಅವಳ ಕಣ್ಣುಗಳನ್ನೇ ದಿಟ್ಟಿಸಿದನು. ಅವನ ಮಾತುಗಳನ್ನು ಕೇಳುತ್ತಿದ್ದಂತೆಯೇ ಮತ್ತೊಮ್ಮೆ ಕಣ್ತುಂಬಿಕೊಂಡವಳು, ನಿಜವಾಗ್ಲೂ ನೀನು ನನ್ನನ್ನು ಮದುವೆ ಆಗ್ತೀಯಾ? ಇದಕ್ಕೆ ನಿನ್ನ ಮನೆಯವರು ಒಪ್ತಾರಾ ಎಂದು ಮರುಪ್ರಶ್ನಿಸಿದಳು. ಮನೆಯವರು ಒಪ್ತಾರಾ ಅಂದ್ರೆ ನಿನಗೆ ಒಪ್ಪಿಗೆ ಇದೆ ಅಂತಾನಾ? ನಿನಗೆ ಒಪ್ಪಿಗೆ ಇದೆ ಅಂದರೆ ನನಗೆ ಅದೇ ಖುಷಿ. ನನ್ನ ಮನೆಯವರನ್ನು ನಾನು ಹೇಗಾದರೂ ಒಪ್ಪಿಸ್ತೀನಿ. ನಾನು ನಿನಗೆ ಇಷ್ಟನಾ? ನನ್ನನ್ನು ಮದುವೆ ಆಗ್ತೀಯಾ? ಖಂಡಿತ ಒಪ್ಪಿಗೆ ಇದೆ ವಾಸ್ತವ್. ನಿನ್ಗೊಂದು ವಿಷಯ ಗೊತ್ತಾ? ನಿನ್ನನ್ನು ಮೊದಲ ದಿನ ನೋಡಿದಾಗಲೇ ನಾನು ನನಗೆ ತಿಳಿಯದೆ ನಿನ್ನನ್ನು ಪ್ರೀತಿಸೋಕೆ ಪ್ರಾರಂಭಿಸಿದೆ. ಆದರೆ ನಮ್ಮ ಸ್ನೇಹಕ್ಕೆ ತೊಂದರೆ ಆಗಬಾರ್ದು ಅಂತ ಅದನ್ನು ನಿನ್ನ ಬಳಿ ಹೇಳ್ಕೊಳ್ದೆ ಸುಮ್ಮನಿದ್ದೆ. I love you Vastav, I love you so much ಎಂದು ಅವನನ್ನು ಬಿಗಿದಪ್ಪಿದಳು. ಅವಳ ಈ ಅಚಾನಕ್ ನಡೆಯಿಂದ ಅವನಿಗೆ ಏನು ಮಾಡಬೇಕೆಂದು ತಿಳಿಯದೆ ಕೊಸರಾಡಿದನು. ಅವಳ ಅಪ್ಪುಗೆ ಅವನಿಗೆ ಹಿತವೇ ಎನಿಸಿದರೂ, ಲಕ್ಷ್ಮಿ, ಇದು ಕಾಲೇಜ್ ಕ್ಯಾಂಪಸ್ ಕಣೆ, ಪ್ಲೀಸ್ ಬಿಡು ಎಂದು ಮೆಲುದನಿಯಲ್ಲಿ ಹೇಳಿದಾಗ ಲಕ್ಷ್ಮಿ ವಾಸ್ತವಕ್ಕೆ ಬಂದಿದ್ದಳು. ಸಾರಿ ಕಣೋ, ನನಗೆ ಸಂತೋಷದಲ್ಲಿ ಏನು ಮಾಡ್ತಾ ಇದ್ದೀನಿ ಅಂತಾನೆ ಗೊತ್ತಾಗ್ಲಿಲ್ಲ. ಲಕ್ಷ್ಮಿ ನಾಚಿಕೆಯಿಂದ ತಲೆ ತಗ್ಗಿಸಿದಳು. ಅವಳ ಗಲ್ಲವಿಡಿದು ತಗ್ಗಿಸಿದ ತಲೆಯನ್ನು ಮೇಲೆತ್ತಿ, ಲಕ್ಷ್ಮಿ, ನಿನ್ನ ಹಾಗೇನೆ ನಾನು ಕೂಡ ನಿನ್ನನ್ನು ನೋಡಿದ ಮೊದಲ ದಿನವೇ ಪ್ರೀತಿಸೋಕೆ ಪ್ರಾರಂಭಿಸಿದೆ. ಆದರೆ ಅದನ್ನು ನಿನ್ನ ಬಳಿ ಹೇಳಿಕೊಳ್ಳೋ ಸಮಯ ಈಗ ಬಂದಿದೆ ಅಷ್ಟೆ. ಇನ್ನೊಂದೆರಡು ತಿಂಗಳಲ್ಲಿ ಹೇಗೂ ನಮ್ಮ ತರಬೇತಿಯೆಲ್ಲ ಪೂರ್ತಿಯಾಗಿ ಪರೀಕ್ಷೆಯೆಲ್ಲ ಮುಗ್ದಿರುತ್ತೆ. ಆ ನಂತರ ನಾನು ಈ ವಿಷಯನ ಮನೇಲಿ ಹೇಳ್ತೀನಿ, ಸರಿನಾ ಎಂದನು. ಅವಳು ಕಣ್ಣಿನಲ್ಲಿಯೇ ಒಪ್ಪಿಗೆ ಸೂಚಿಸಿದಳು. ಎರಡು ಹೃದಯಗಳು ತಮ್ಮ ತಮ್ಮ ಪ್ರೀತಿಯನ್ನು ಪರಸ್ಪರ ಹಂಚಿಕೊಂಡು ಖುಷಿಪಟ್ಟವು. ಪರೀಕ್ಷೆ ಮುಗಿದ ಮರುದಿನವೇ ಲಕ್ಷ್ಮಿಯನ್ನು ಮನೆಗೆ ಕರೆದುಕೊಂಡು ಬಂದ ವಾಸ್ತವ್ ಮೊದಲು ಅವಳನ್ನು ತನ್ನ ಗೆಳತಿ ಎಂದು ಮನೆಯವರೆಲ್ಲರಿಗೂ ಪರಿಚಯಿಸಿದನು. ಆ ನಂತರ ಮಾತಿನ ನಡುವೆ ಅವಳು ತಾನು ಮದುವೆಯಾಗಬೇಕೆಂದಿರುವ ಹುಡುಗಿ ಎಂದು ತಿಳಿಸಿದಾಗ ಮನೆಯವರೆಲ್ಲರೂ ಒಮ್ಮೆ ಬೆಚ್ಚಿದರು. ಇದೇನಪ್ಪ ವಾಸ್ತವ್, ನಿನ್ನನ್ನು ಕಾಲೇಜ್ಗೆ ಕಳಿಸಿದ್ದು ಪಾಠ ಕಲಿಯೋಕ್ಕೆ, ನೀನು ನೋಡಿದ್ರೆ ಯಾವುದೋ ಹುಡುಗಿನ ಕರ್ಕೊಂಡು ಬಂದು ನಾನು ಇವಳನ್ನು ಪ್ರೀತಿಸ್ತಾ ಇದ್ದೀನಿ, ಇವಳನ್ನೇ ಮದುವೆ ಆಗ್ತೀನಿ ಅಂತ ಹೇಳ್ತಿದ್ಯಲ್ಲ, ನಿನ್ನ ಬುದ್ಧಿಗೆ ಏನು ಹೇಳಬೇಕು? ನಾಗೇಂದ್ರ ಮೊದಲ ಬಾರಿಗೆ ಮಗನಿಗೆ ಗದರಿದ್ದರು. ಅಪ್ಪ, ಲಕ್ಷ್ಮಿ ತುಂಬ ಒಳ್ಳೆ ಹುಡುಗಿ, ಇವಳಿಗೆ ತಂದೆ ತಾಯಿ ಯಾರೂ ಇಲ್ಲ, ಇರೋದು ಒಬ್ರು ಅಜ್ಜಿ ಮಾತ್ರ. ಇವಳ ಗುಣ ನಡವಳಿಕೆಗಳನ್ನು ನೋಡಿದ ಮೇಲೆ ಇವಳು ನಿಮಗೂ ಕೂಡ ಖಂಡಿತ ಇಷ್ಟ ಆಗ್ತಾಳೆ. ವಾಸ್ತವ್ ಪರಿಪರಿಯಾಗಿ ಒಪ್ಪಿಸಲು ಪ್ರಯತ್ನಿಸಿದನು. ಮಗನೇ ವಾಸ್ತವ್, ನೀನು ಎಷ್ಟೊಂದು ಪಾಪದ ಹುಡುಗ. ಇಷ್ಟು ವರ್ಷ ಯಾವುದೇ ಹುಡುಗಿಯನ್ನು ಕಣ್ಣೆತ್ತಿ ಸಹ ನೋಡದೇ ಇರೋ ನಿನ್ನನ್ನೇ ಮರಳು ಮಾಡಿ ಬುಟ್ಟಿಗೆ ಹಾಕೊಂಡಿದ್ದಾಳೆ ಅಂದರೆ ಈ ಹುಡುಗಿ ಸಾಮಾನ್ಯಳಲ್ಲ ಅನ್ಸುತ್ತೆ. ನಮ್ಮ ಕುಟುಂಬಕ್ಕೆ ಈ ಪ್ರೀತಿ ಪ್ರೇಮ ಎಲ್ಲ ಸರಿ ಬರೋದಿಲ್ಲ. ನನಗಂತೂ ಈ ಮದುವೆ, ಈ ಹುಡುಗಿ ಸುತಾರಾಮ್ ಇಷ್ಟ ಇಲ್ಲ. ಅಂಬುಜಾಕ್ಷಿ ಒಂದೇ ಮಾತಿನಲ್ಲಿ ತಮ್ಮ ಅಭಿಪ್ರಾಯ ತಿಳಿಸಿದರು. ಅಮ್ಮ, ಲಕ್ಷ್ಮಿ ಬಗ್ಗೆ ಹಾಗೆಲ್ಲ ಮಾತಾಡಬೇಡಿ, ಇವಳು ತುಂಬ ಒಳ್ಳೆ ಹುಡುಗಿ. ನೀವು ನಿಜವಾಗ್ಲೂ ನನ್ನನ್ನು ಪ್ರೀತಿಸ್ತೀರಾ ಅಂದರೆ ಲಕ್ಷ್ಮಿನ ನೀವು ಒಪ್ಕೊಳ್ಳೇಬೇಕು. ಇಲ್ಲ ಅಂದರೆ ಇವಳನ್ನು ಹೇಗೆ ಮದುವೆ ಆಗಬೇಕು ಅಂತ ನನಗೂ ಗೊತ್ತು. ಅದೇ ಅಮ್ಮನ ರಕ್ತವನ್ನೇ ಹಂಚಿಕೊಂಡು ಹುಟ್ಟಿದ್ದ ಮಗನೂ ಕೂಡ ಅಮ್ಮನಂತೆಯೇ ಹಠ ಹಿಡಿದನು. ಏನೋ ಹೆದರಿಸ್ತೀಯ? ನಾವು ಈ ಮದುವೆಗೆ ಒಪ್ಪಿಕೊಳ್ಳೋದಿಲ್ಲ ಅಂದರೆ ಏನು ಮಾಡ್ತೀಯ? ಆವೇಶದಿಂದ ರೇಗಾಡುತ್ತಿದ್ದ ಅಂಬುಜಾಕ್ಷಿಯವರ ಮಾತುಗಳನ್ನು ನಾಗೇಂದ್ರರವರು ಅರ್ಧದಲ್ಲಿಯೇ ತಡೆಯುತ್ತಾ, ನೋಡಪ್ಪ ವಾಸ್ತವ್, ಈ ಹುಡುಗಿ ಅನಾಥೆ ಅಂತ ನೀನು ಕರುಣೆ ತೋರಿಸ್ತಿರೋದೇನೋ ಒಳ್ಳೇದೆ. ನಮಗೆ ನೀನೇ ಆಸ್ತಿ. ಇನ್ನು ಈ ಹುಡುಗಿ ಮನೆಯಿಂದ ಕೊಡೋ ಯಾವ ಆಸ್ತಿ ವರದಕ್ಷಿಣೆಯೂ ನಮ್ಗೆ ಬೇಡ. ಆದರೂ ಮದುವೆ ವಿಚಾರದಲ್ಲಿ ಯೋಚಿಸೋದು ಸ್ವಲ್ಪ ಒಳ್ಳೇದು ಅನ್ಸುತ್ತೆ ಎಂದು ಮಗನ ತಲೆ ನೇವರಿಸಿದರು. ಅಪ್ಪ, ಇದರಲ್ಲಿ ಯೋಚಿಸೋಕೇನಿದೆ? ನನಗೆ ಇವಳು ಇಷ್ಟ ಆಗಿದ್ದಾಳೆ, ಇವಳಿಗೆ ನಾನು ಇಷ್ಟ ಆಗಿದ್ದೀನಿ. ಇವಳ ಗುಣ ಸ್ವಭಾವ ನಿಮಗೆಲ್ಲ ಖಂಡಿತ ಇಷ್ಟ ಆಗತ್ತೆ. ನಾನು ಇವಳನ್ನು ತಂದೆ ತಾಯಿ ಯಾರೂ ಇಲ್ಲ ಅಂತ ಅನುಕಂಪದಿಂದ ಮದುವೆ ಆಗ್ತಾ ಇಲ್ಲ, ಮನಸಾರೆ ಇಷ್ಟಪಟ್ಟಿದ್ದೀನಿ. ಮದುವೆ ಆಗೋಕೆ ಇನ್ನೇನು ಬೇಕು? ನೀವು ಏನು ಹೇಳಿದ್ರೂ ನಾನು ಇವಳನ್ನು ಬಿಡೋದಿಲ್ಲ. ವಾಸ್ತವ್ನ ದನಿ ಮೊದಲಿಗಿಂತಲೂ ಎತ್ತರದಲ್ಲಿತ್ತು. ಮಗನ ಮಾತುಗಳನ್ನು ಕೇಳಿದ ಅಂಬುಜಾಕ್ಷಿಯವರು ಈ ಮದುವೆಗೆ ಒಪ್ಪದಿದ್ದರೆ ಇರುವ ಒಬ್ಬ ಮಗನೂ ಕೈತಪ್ಪಿ ಹೋಗುವನೆಂದು ತಿಳಿದು ಗಂಡನ ಕಿವಿಯಲ್ಲಿ ಏನನ್ನೋ ಪಿಸುಗುಟ್ಟಿದರು. ಹೆಂಡತಿಯ ಮಾತಿಗೆ ಕಣ್ಣಲ್ಲಿಯೇ ಒಪ್ಪಿಗೆ ಸೂಚಿಸಿದ ನಾಗೇಂದ್ರರವರು ಮಗನನ್ನು ಕುರಿತು, ಸರಿ ಮಗ್ನೆ, ನಿನಗೆ ಈ ಹುಡುಗಿ ಅಷ್ಟೊಂದು ಇಷ್ಟ ಆದರೆ ಅದನ್ನು ಬೇಡ ಅನ್ನೋದಕ್ಕೆ ನಾವ್ಯಾರು? ಮದುವೆ ಅನ್ನೋದು ಸ್ವರ್ಗದಲ್ಲೇ ನಿಶ್ಚಯ ಆಗಿರುತ್ತಂತೆ, ಅದನ್ನು ತಪ್ಪಿಸೋಕೆ ಯಾರಿಂದಲೂ ಸಾಧ್ಯವಿಲ್ಲ. ನಾಳೆಯೇ ಪುರೋಹಿತರನ್ನು ಭೇಟಿ ಮಾಡ್ತೀನಿ. ನೋಡಮ್ಮ, ನಾಳೆ ವಾಸ್ತವನ ಕೈಯಲ್ಲಿ ನಿನ್ನ ಜಾತಕವನ್ನು ಕಳಿಸು. ಇಬ್ಬರ ಜಾತಕವನ್ನು ನೋಡಿ ಮದುವೆ ದಿನಾಂಕವನ್ನು ನಿಶ್ಚಯಿಸ್ತೇವೆ ಎಂದವರು ಮಗನ ಮುಖವನ್ನೇ ದಿಟ್ಟಿಸುತ್ತಾ, ಈಗ ಖುಷಿನೇನಪ್ಪ ನಿನಗೆ ಎಂದು ಕೇಳಿದರು. ತನ್ನ ಪ್ರೀತಿಯನ್ನು ಮನೆಯವರು ಇಷ್ಟು ಸುಲಭವಾಗಿ ಒಪ್ಪಿಕೊಂಡಿರುವುದನ್ನು ನಂಬಲಾಗದೆ ವಾಸ್ತವ್ ಸಂಭ್ರಮದಿಂದ ಕುಣಿದಾಡುತ್ತಾ ಅಪ್ಪ ಅಮ್ಮನನ್ನು ಮುದ್ದಿಸಿದನು. ಮರುದಿನವೇ ನಾಗೇಂದ್ರರವರು ಅವರಿಬ್ಬರ ಜಾತಕವನ್ನು ಪುರೋಹಿತರ ಬಳಿ ತೋರಿಸಿ ಮದುವೆಗೆ ಒಳ್ಳೆಯ ದಿನವನ್ನು ನಿಗದಿಪಡಿಸಿದರು. ಮುಂದಿನ ಕೆಲವು ತಿಂಗಳುಗಳಲ್ಲಿಯೇ ನಿಗದಿಪಡಿಸಿದ ದಿನದಂದು ವಾಸ್ತವ್ನೊಂದಿಗೆ ಲಕ್ಷ್ಮಿಯ ಮದುವೆಯನ್ನು ಬಹಳ ವಿಜೃಂಭಣೆಯಿಂದ ನಡೆಸಲಾಯಿತು. ಲಕ್ಷ್ಮಿಗೆ ತನ್ನ ಅಜ್ಜಿಯನ್ನು ಹೊರತುಪಡಿಸಿ ತನ್ನವರಾರೂ ಇಲ್ಲದ ಕಾರಣ ಅವಳ ಗೆಳೆಯ ಗೆಳತಿಯರೆಲ್ಲರೂ ಮದುವೆಗೆ ಆಗಮಿಸಿದ್ದರು. ನಾಗೇಂದ್ರರವರು ತಮ್ಮ ಒಬ್ಬನೇ ಒಬ್ಬ ಮಗನ ಮದುವೆಗೆ ತಮ್ಮ ದೂರದ ನೆಂಟರಿಷ್ಟರು ಹಾಗೂ ಪರಿಚಯದವರೆಲ್ಲರನ್ನೂ ಮದುವೆಗೆ ಆಹ್ವಾನಿಸಿದ್ದರು. ವಾಸ್ತವ್ ಲಕ್ಷ್ಮಿಗೆ ಮಾಂಗಲ್ಯ ಧಾರಣೆ ಮಾಡಿದ ಬಳಿಕ ನೆರೆದಿದ್ದ ಹಿರಿಯರಿಂದ ಆಶೀರ್ವಾದ ಪಡೆದರು. ಆ ನಂತರ ಲಕ್ಷ್ಮಿಯ ಅಜ್ಜಿಯ ಬಳಿ ತೆರಳಿದ ವಾಸ್ತವ್, ಅಜ್ಜಿ, ಇವತ್ತಿಂದ ನಿಮ್ಮ ಮೊಮ್ಮಗಳ ಜವಾಬ್ದಾರಿ ನಂದು. ನೀವು ಇವಳ ಬಗ್ಗೆ ಏನು ಚಿಂತೆ ಮಾಡಬೇಡಿ. ಅಂದ್ಹಾಗೆ ಇನ್ನೊಂದು ಮಾತು, ದಯವಿಟ್ಟು ನೀವು ಕೂಡ ನಮ್ಮ ಜೊತೆಯಲ್ಲೇ ನಮ್ಮ ಮನೆಗೆ ಬನ್ನಿ. ಈ ವಯಸ್ಸಲ್ಲಿ ನಿಮ್ಮೊಬ್ಬರನ್ನೇ ಒಂಟಿಯಾಗಿ ಬಿಡೋಕೆ ನನ್ನ ಮನಸ್ಸು ಒಪ್ತಾ ಇಲ್ಲ. ಲಕ್ಷ್ಮಿ ನಿಮ್ಮನ್ನು ಎಷ್ಟು ಹಚ್ಚಿಕೊಂಡಿದ್ದಾಳೆ ಅಂತ ನನಗೂ ಗೊತ್ತು. ನೀವು ನಮ್ಮ ಜೊತೆನೇ ಇದ್ರೆ ಅವಳಿಗೂ ತುಂಬ ಖುಷಿಯಾಗತ್ತೆ ಎಂದನು. ವಾಸ್ತವನ ಮಾತಿಗೆ ಲಕ್ಷ್ಮಿಯ ಅಜ್ಜಿ ಒಪ್ಪಿಕೊಳ್ಳುವರೇ? ಒಂದು ವೇಳೆ ಅವರು ಒಪ್ಪಿದರೂ ವಾಸ್ತವನ ತಂದೆ ತಾಯಿ ಮಗನ ಮಾತನ್ನು ಸಮ್ಮತಿಸುವರೇ? ನಿರೀಕ್ಷಿಸಿ ಮುಂದಿನ ಭಾಗದಲ್ಲಿ.
ಈ ಕಥೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕಥೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಒತ್ತೋದನ್ನು ಮಾತ್ರ ಮರಿಬೇಡಿ. Thank you.